ನೋಡಿ ಇಲ್ಲಿ ಆತ್ಮೀಯ ಕನ್ನಡದ ಬಂಧುಗಳೇ, ಇ ಎಸ್ ಐ ಆಸ್ಪತ್ರೆ ಶ್ಲೋಕಾಗಿ ಬಂದಂತ ಹಿರಿಯ ನಾಗರಿಕರಿಗೆ ಕಾಲ್ ಮಡಿಕೊಳ್ಳಕ್ ಜಾಗಿಲ್ಲ. ನೋಡಿ, ಕಾಲ್ಗಳಿಗೆ ಮುರಿದೋಗವೆ. ಆ ಸೂಪರಿಂಟೆಂಡೆಂಟ್ ಫೋನ್ ಮಾಡ್ತಾರೆ, ಅವ್ರ ಜನ್ಮಕ್ಕೆ ಬೆಂಕಿ ಹಾಕ. ಇವರೆಲ್ಲ ಇತ್ತು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಇವ್ರು ಸರ್ಕಾರಿ ಅಧಿಕಾರಿಗಳಾಗಿ. ಸಾರ್ವಜನಿಕರದ್ದು ನೂರಕ್ಕೆ ಸಾವಿರ ಪಟ್ಟು ತಪ್ಪಿದೆ. ಕ್ಯಾಕರ್ಸಿ ಮಕ್ಕುಗಿಬೇಕ್ರಿ. ನಮ್ಮ ಸೇವೆ ನಮ್ಮ ನಮ್ಮ ದುಡ್ಡಲ್ಲಿ ಇವ್ರು ಸೇವೆ ಮಾಡ್ತಿರ್ತಕ್ಕಂಥದ್ದು. ಹೆಸ್ರಿಗೆ ನೋಡಿ, ಇ ಎಸ್ ಐ ಆಸ್ಪತ್ರೆ ಬೃಹತ್ ಆಕಾರದ ನೂರಾರು ಕೋಟಿ ಖರ್ಚು ಮಾಡಿ ಹಣ, ಸಾರ್ವಜನಿಕರ ಹಣವನ್ನ ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥ ಬೃಹತ್ ಆಸ್ಪತ್ರೆಯಲ್ಲಿ, ಇ ಎಸ್ ಐ ಆಸ್ಪತ್ರೆಯಲ್ಲಿ ಶ್ಲೋಕ ಆಗಿರ್ತಕ್ಕಂಥವ್ರಿಗೆ, ಹಿರಿಯ ನಾಗರಿಕರಿಗೆ, ಬಾಂತಿ ಬಸರಿಯರಿಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಯಾರು ಸಹ ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಸರ್ವತೋಮುಖವಾಗಿ ಸರ್ವಾಧಿಕಾರಿಗಳ ತರ ವರ್ತಿಸ್ತಾರೆ. ನಾವು ಕ್ಯಾಕರ್ಸಿ ಮೊಕ್ಕೆ ಉಗ್ದು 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 ಮುಂದೆ ಒರ್ಸ್ಕೊಂಡು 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 ಬಂಡ್ ಬಿದ್ದೋಗ್ಬಿಟ್ಟವ್ರೆ. ಜನ ಎಚ್ಚೆತ್ಕೋಬೇಕು. ಜನ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಯಾರಿಗೂ ಏನು ಗೌರವ ಸಿಗಲ್ಲ, ಆಯ್ತಾ? ಜನ ಉಗಿಬೇಕು, ಕ್ಯಾಕರ್ಸ್ ಮೊಕ್ಕು ಉಗಿಬೇಕು. ಯಾಕೆ ನಮ್ ಸೇವೆ ಮಾಡಕ್ ಬಂದಿರೋರು ಅವರು, ಅವ್ರು ಶೋಕಿ ಮಾಡಕ್ಕೆ ಎ ಸಿ ರೂಮಲ್ಲಿ ಕೂತ್ಕೊಳ್ಳಕ್ಕೆಲ್ಲ ಬಂದಿರೋದವ್ರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಮೈಸೂರಿನ ಹೃದಯ ಭಾಗದಲ್ಲಿರುವ ಬೃಹತ್ ಆಕಾರದ ಇ ಎಸ್ ಐ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ. ಹದಿನೈದು ಇಪ್ಪತ್ತು ರೂಪಾಯಿ ಔಷಧಿಯನ್ನ ಖಾಸಗಿ ಔಷಧಿ ಕೇಂದ್ರಗಳಿಗೆ ರೋಗಿಗಳನ್ನ ಕಳಿಸ್ತಾರೆ ಅಂದ್ರೆ ಏನರ್ಥ? ಇಷ್ಟೊಂದು ಬೃಹತ್ ಆಕಾರದಲ್ಲಿ ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿದ ಈ ಆಸ್ಪತ್ರೆಯ ಮೂಲ ಉದ್ದೇಶ ಆದ್ರೂ ಏನು? ಇಂದು ಇಎಸ್ಐ ಆಸ್ಪತ್ರೆಯಿಂದ ನೊಂದ ರೋಗಿಯ ಕಡೆ ಅವರು ನಮಗೆ ಕರೆ ಮಾಡಿ ಬಹಳ ದುಃಖದಿಂದ ಹೇಳ್ತಾರೆ, ಇಎಸ್ಐ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಯಾವುದೇ ರೀತಿಯ ಸೌಲಭ್ಯಗಳು, ಉತ್ತಮ ಗುಣಮಟ್ಟದ ಔಷಧಿಗಳು ದೊರಕ್ತಾ ಇಲ್ಲ. ನಾವೇನಾದ್ರೂ ಧೈರ್ಯ ಮಾಡಿ ಪ್ರಶ್ನೆ ಮಾಡಿದ್ರೆ ಅಲ್ಲಿರೋ ಸಿಬ್ಬಂದಿಯವರು ಸುಮಾರು ಏಳೆಂಟು ಜನ ಸೇರಿ ನಮ್ಮೇಲ್ ಜಗಳವಾಡೋಕೆ ಬರ್ತಾರೆ, ಧಮಕಿ ಹಾಕ್ತಾರೆ. ಯಾವೊಬ್ಬ ರೋಗಿಗೂ ಸಹ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡ್ತಾ ಇಲ್ಲ. ಸಣ್ಣ ಪುಟ್ಟ ಔಷಧಿಗಳಿಗೂ ಸಹ ಖಾಸಗಿ ಔಷಧಿ ಕೇಂದ್ರಗಳಿಗೆ ಕಳಿಸ್ತಾರೆ. ದಯವಿಟ್ಟು ನಿಮ್ಮ ಬಳಗದ ಹೋರಾಟಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ. ನಿಮ್ಗೆ ಫೋನ್ ಮಾಡಿದ್ರೆ ಒಂದು ಅಷ್ಟು ಜನರಿಗೆ ಉಪಯೋಗ ಆಗಬಹುದು, ನಿಮ್ಮಿಂದ ಒಂದು ಉತ್ತಮವಾದಂತ ಸೇವೆ ನೊಂದ ಜೀವಗಳಿಗೆ ಸಿಗ್ಬೋದು ಅಂತ ನಿಮಗ್ ಕರೆ ಮಾಡಿ ತಿಳಿಸ್ತಿದ್ದೀವಿ. ದಯವಿಟ್ಟು ನೀವು ಮೈಸೂರು ಕೆಆರ್ಎಸ್ ಮುಖ್ಯ ರಸ್ತೆಯಲ್ಲಿರೋ ಈ ಎಸ್ಐ ಆಸ್ಪತ್ರೆಗೆ ಭೇಟಿ ಕೊಡಿ ಅಂತ ಬಹಳ ನೋವಿನಿಂದ ಹೇಳ್ತಾರೆ. ಆದ್ರಿಂದ ಇಂದು ಎಸ್ಐ ಆಸ್ಪತ್ರೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕೆಲವು ರೋಗಿಯ ಸಂಬಂಧಿಕರು ಡಯಾಲಿಸಿಸ್ ಮಾಡೋ ರೋಗಿಗೆ ಟ್ಯೂಬ್ ಇಲ್ಲ, ಹೊರಗಡೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಹಿರಿಯ ನಾಗರಿಕರನ್ನ ಕಂಡ್ರೆ ಗೌರವದಿಂದ ಮಾತನಾಡೋದಿಲ್ಲ, ಬೇಜವಾಬ್ದಾರಿತನದಿಂದ ಉದ್ದಟನ ತೋರ್ತಾರೆ ಅಂತ ಸುಮಾರು ಮೂರ್ನಾಲ್ಕು ಜನ ತಮ್ಮ ತಮ್ಮ ನೋವಿನ ಅಳಲನ್ನ ತೋಡ್ಕೊಂಡ್ರು.
ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ, ಮೈಸೂರು ಕೆಆರ್ಎಸ್ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಇ ಎಸ್ ಐ ಆಸ್ಪತ್ರೆ ನೋಡಿ, ನೂರಾರು ಕೋಟಿ ಖರ್ಚು ಮಾಡಿ ಬೃಹತ್ ಆಕಾರದಲ್ಲಿ ಬೃಹತ್ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ. ಹಿರಿಯ ನಾಗರಿಕರಿಗೆ ಸೌಲಭ್ಯಗಳಿಲ್ಲ, ಹಿರಿಯ ಬಸರಿ ಬಾಂತಿರಿಗೆ ಉಪಯೋಗ ಇಲ್ಲ. ಆ ಸ್ಟ್ರೋಕ್ ಆಗಿ ಬಂದಂತ ಪೇಷಂಟ್ಗಳಿಗೆ ಆ ವೀಲ್ ಚೇರ್ಗೆ ಕಾಲ್ ಮಡಿಕೊಳ್ಳಕ್ ಜಾಗ ಇಲ್ಲ. ಜನ್ಮದ ಸಂಖ್ಯೆ ಯಾಕೆ ಕಾಲು ಮುರಿದೋಗವೆ, ಕಾಲೇ ಮುರಿದೋಗವೆ. ನಾವು ಕ್ಯಾಕರ್ಸಿ ಉಗ್ದು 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 ಬೇಸರ ಆಗೋಗಿದೆ. ಎಂತ ಅವಿವೇಕ ಅಧಿಕಾರಿಗಳು ಜನ್ಮದ ಬೆಂಕಿ ಹಾಕ ಮೂರ್ನಾಲ್ಕು ಲಕ್ಷ ಕೈ ತುಂಬಾ ಸಂಬಳ ತಗೊಂಡು ಈ ಜನಗೆ ಲಂಚ ಉಳಿತದಕ್ಕೆ ಖಾಸಗಿ ಆಸ್ಪತ್ರೆಗಳಿಗೆ ಬರೀತಾರೆ. ಸಾರ್ವಜನಿಕರು ಏನು ವರ್ಷ ವರ್ಷ ಪೂರ್ತಿ ದುಡಿಮೆ ಮಾಡಿ I S A P F A F ಇವ್ರ ಮನೆ ಹಾಳಾಗೋರು ಎಂತೆಂತ ಎಫ್ಗಳ ಕಟ್ಟಿಸ್ಕೊತಾರೆ. ಆದ್ರೆ ರೋಗಿಗಳಿಗೆ ಉಚಿತವಾದಂತ ಕರೆಕ್ಟ್ ಆಗಿ ನೋಡ ಅಂತ ವೈದ್ಯರಿಲ್ಲ. ಆ ವೈದ್ಯರಿದ್ರು ಅವ್ರನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ತಕ್ಕಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ಇಲ್ಲಿ ಇ ಎಸ್ ಐ ಆಸ್ಪತ್ರೆಗಳಲ್ಲಿ ಕಾಣ್ತಾ ಇದೆ. ಇವತ್ತು ಕರ್ಕೊಬಹುದು ಪೇಷಂಟ್ ಬಂದಂತ ಸಂದರ್ಭದಲ್ಲಿ ಆ ವೀಲ್ ಚೇರ್ಗೆ ಆ ಸ್ಟ್ರೋಕ್ ಆಗಿರೋರ್ಗು ಕಾಲ್ ಮಡಿಕೊಳ್ಳಕ್ ಜಾಗಿಲ್ಲ ಅಂದ್ರೆ ಎಂತ ಅವಿವೇಕಿಗಳು ಇಲ್ಲಿ ವಾಸ ಮಾಡ್ತಾ ಇದಾರೆ, ಎಂತ ಅವಿವೇಕಿಗಳು ಪುಕ್ಕಟ್ಟೆ ಸಂಬಳ ತಗೋತಾ ಇದಾರೆ. ಮಾನ್ಯ ಈ ಕ್ಷೇತ್ರದ ಶಾಸಕರಾದಂತ ಹರೀಶ್ ಗೌಡ್ರೆ, ಹೊಸದಾಗಿ ಆಯ್ಕೆಯಾದಂತ ಸಂಸದರು ಯದುವೀರವ್ರೆ, ಜಿಲ್ಲಾಧಿಕಾರಿಗಳೇ, ನಗರ ಪಾಲಿಕೆ ಆಯುಕ್ತರೇ, ಮೂಡ ಅಧ್ಯಕ್ಷರುಗಳೇ, ಆರೋಗ್ಯ ಅಧಿಕಾರಿಗಳೇ, ನೀವು ಆನ್ಗಟ್ಟವೆ, ನಿಮ್ ಜನ್ಮದ ಬೆಂಕಿ ಹಾಕವೆ. ಜನಗಳ ಕಷ್ಟ ನೋಡಿ, ಜನಗಳ ಕಷ್ಟವನ್ನು ಪಾಲಿಸಿ, ಆ ಜನಗಳ ಶಾಪ ನಿಮ್ ಮಕ್ಕಳಿಗೆ, ನಿಮ್ ಹೆಂಡತಿಗೆ, ನಿಮ್ ಕುಟುಂಬಕ್ಕೆ ತಟ್ಟಬಾರ್ದು. ನೀವು ಆರೋಗ್ಯವಂತರಾಗಿರ್ಬೇಕು ಅಂದ್ರೆ ಬಂದಂತ ಗ್ರಾಹಕರಿಗೆ, ಬಂದಂತ ರೋಗಿಗಳಿಗೆ ಉಚಿತವಾದಂತ ಸೌಲಭ್ಯಗಳನ್ನ ಕೊಡ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ. ಇಷ್ಟು ಹೇಳಿ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಇದು ನೆಪ ಮಾತ್ರ ನಿಮ್ಗೆ ಮಾಹಿತಿ ಕೊಡ್ತಿರೋದು. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಇವೆಲ್ಲ ಸಂಪೂರ್ಣವಾಗಿ ಸರಿ ಹೋಗ್ಲಿಲ್ಲ ಅಂದ್ರೆ ಕಪ್ಪು ಬಟ್ಟೆಯನ್ನು ಧರಿಸಿ ಉಗ್ರವಾಗಿ ನಮ್ಮ ಆಕ್ರೋಶವನ್ನು ಹೊರಹಾಕ್ಬೇಕಾಗುತ್ತೆ.
ಇಂಥ ಘಟನೆಗಳನ್ನ ನೋಡಿ ನಮಗೆ ತುಂಬಾ ಮನಸ್ಸಿಗೆ ನೋವಾಯಿತು. ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಮ್ಮ ಬಳಿ ಬಂದು ಮುಂದೆ ಈ ರೀತಿ ಆಗದ ಹಾಗೆ ನೋಡ್ಕೊಳ್ತೀವಿ, ನಮ್ಮ ಮೇಲೆ ಭರವಸೆ ಇಡಿ ಅಂತ ಸುಮಾರು ಐದಾರು ಜನ ಸಿಬ್ಬಂದಿ ಹಾಗೂ ಮೇಲಾಧಿಕಾರಿಯಾದ ಶಿವಕುಮಾರ್ ಅವರು ನಮ್ಮ ಬಳಿ ಮಾತನಾಡ್ತಾರೆ. ನಾವು ಅವರಿಗೆ ಎಚ್ಚರಿಕೆ ನೀಡೋದ್ರ ಮೂಲಕ ನಿಮಗೆ ಮೇಲ್ಪಟ್ಟ ಅಧಿಕಾರಿಗಳು ಸ್ಪಂದಿಸಲಿಲ್ಲ, ಏನಾದ್ರೂ ಸಮಸ್ಯೆ ಬಂದ್ರೆ ದಯಮಾಡಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ, ನಾವು ನಿಮ್ಮ ಜೊತೆಯಲ್ಲಿರ್ತೀವಿ. ಅಲ್ಲಿಗೆ ಇಲ್ಲಿಗೆ ಬರುವಂತಹ ಕಾರ್ಮಿಕ ಬಡ ರೋಗಿಗಳಿಗೆ ಕಿಂಚಿತ್ತು ಚಿಂತನೆ ಇಲ್ಲದ ಹಾಗೆ ನೋಡ್ಕೊಳ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಮೈಸೂರಿನ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಸೇರಿ ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಸಿದ್ದೇವೆ. ಇದನ್ನ ಮನಗಂಡು ಮುಂದಿನ ದಿನಗಳಲ್ಲಿ ಇಂತಹ ಸಮಸ್ಯೆಗಳು ಬಾರದ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ರೋಗಿಯ ಸಂಬಂಧಿಕರು ಉಪಸ್ಥಿತರಿದ್ದರು.
ಟ್ಯೂಬ್ ಕೊಡ್ತಾ ಇಲ್ಲ. ಹಾ
ನೋಡಿ, ಡಯಾಲಿಸಿಸ್ ಏನು ಕೊಡ್ತಾ ಇಲ್ಲ.
ನೋಡಿ, ಡಯಾಲಿಸಿಸ್ ಪೇಷಂಟ್ ಟ್ಯೂಬ್ ಕೊಡ್ತಾ ಇಲ್ವಂತೆ. ನಾವ್ ಏನಾದ್ರು ಮಾತಾಡೋರಿ, ನಾವೇ ನಮ್ ಕೆಂಗನ್ಗೆ ಗುರಿ ಆಯ್ತಂದ್ರೆ ಇವ್ರು ಜನವದ್ ಬೆಂಕಿ ಹಾಕೋರು. ಮಾನ್ಯ ಹರೀಶ್ ಗೌಡ್ರೆ, ದಯಮಾಡಿ ನಿಮ್ ಕೈ ಮುಗಿತೀನಿ. ನಿನ್ನೆ ತಾನೇ ಮಾಧ್ಯಮದಲ್ಲಿ ನೋಡಿದೆ ನಿಮ್ಮನ್ನ. ದಯಮಾಡಿ ಎಸ್ ಐ ಆಸ್ಪತ್ರೆ ಭೇಟಿ ಕೊಡ್ಬೇಕು ಅಂತ. ನೀವು ನನ್ನ ನೆಚ್ಚಿನ ನಾಯಕರು, ನಾವು ನಿಮ್ಮ ಪ್ರತಿಸ್ಪರ್ಧೆಯಾಗಿ ಸ್ಪರ್ಧೆ ಮಾಡಿದೀವಿ, ನಿಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ. ಇಂಥ ಜನಗಳ ಶಾಪಕ್ಕೆ ಗುರಿ ಆಗ್ಬೇಡಿ. ಹರೀಶ್ ಗೌಡ್ರು ಬಂದಿಲ್ಲಿ ಏನ್ ಸಮಸ್ಯೆ ಇದೆ ಬಗೆಹರಿಸ್ಬೇಕು ಅಂತ ಸರ್ವತೋಮುಖವಾಗಿ ಎಲ್ಲರ ನಮ್ಮ ರೋಗಿಗಳ ಪರವಾಗಿ ನಾವು ಆಗ್ರಹಿಸ್ತೇವೆ. ಯಾಕಂದ್ರೆ ನೋವು ತಡ್ಕೊಳಕ್ಕಾಗಲ್ಲ. ಇವ್ರು ಯಾರು ಪಾಪ ಮುಗ್ಧ ಜನ.
ಪಾಪ ವಯಸ್ಸಿಗೆ ಬರೋರು ಹೆಂಗ್
ಏನವ
ಈಗ ನಮ್ಗೆ ಏನಾದ್ರು ಅಂದ್ರೆ ಹೊರಗಡೆ ಬರೀತಾರೆ, ಪಾಪ ನಮ್ಗೆ ಆಗಲ್ಲ. ವಯಸ್ಸಾಗಿರೋರು ಏನಕ್ಕೆ ಅಲ್ಲಿ ಪಾಪ ಅಲ್ಲಿರ್ತಾರೆ, ನಮ್ಗೆ ಗೊತ್ತಾಗಲ್ಲ. ಒಂದು ನಮ್ಗೆ.
ಪ್ರತಿಯೊಂದು ವಿಷಯದಲ್ಲೂ ಹಿರಿಯ ನಾಗರಿಕ ವಯಸ್ಸಾಗಿರೋರ್ನ ಹೊರಗಡೆ ಖಾಸಗಿ ಆಸ್ಪತ್ರೆಗಳು ಬರೆದ ಮೇಲೆ ನೂರಾರು ಕೋಟಿ ಖರ್ಚು ಮಾಡಿ ಬೃಹತ್ ಆಸ್ಪತ್ರೆ ಏನಕ್ಕೆ ಕಟ್ಬೇಕಾಯ್ತು ಹೇಳಿ? ಇಂಥ ದೊಡ್ಡ ಬೃಹತ್ ಆಸ್ಪತ್ರೆ ಕಟ್ಟಿ ನೀವು ಖಾಸಗಿ ಆಸ್ಪತ್ರೆಗಳ ಕಟ್ಸಿದ್ಮೇಲೆ ನೀವು ನೂರಾರು ಕೋಟಿ ಸಂಬಳ ಏನಕ್ಕೆ ನಿಮ್ ತಿಥಿ ಮಾಡ್ಕೊಳಕ, ನಿಮ್ ನಿನ್ನ ಮಾಡ್ಕೊಳಕ ಏನಕ್ ಮಾಡ್ಕತ್ತಿದ್ರಿ? ಜನಗಳ ಶಾಪ ತಟ್ಟದ್ ಬೇಡ ಕಣ್ರಿ. ನಾವು ನೋಡ್ತಾ ಇದ್ರಿ ದೊಡ್ಡ ಈ ಕೂಡಲೇ ನೀವು ಜನಗಳ ಸೇವೆ ಮಾಡ್ಬೇಕು ಅಂತ.
ಒಂದ್ ಪೇಷಂಟ್ಗಳ ಹಿಂದ್ಗುಟ್ಟು ಕಳಿಸಲ್ಲ ಸರ್. ಏನೇ ಮಾಡಿದ್ರಿ ನಾವು ಈ ಹಾಸ್ಪಿಟಲ್ ಇಂದ ಮುಂದೆ ಹಾಸ್ಪಿಟಲ್ ಹೋಗ್ಬೇಕು. ಇ ಎಸ್ I ನೋಡಿ, ಇದು ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ಬಗರ್ನವರು.
ಸರಿ, ಇದು ಮಾಮೂಲಿ ಗುಡಿಸ್ಲ, ಇದು ಶೀತದ ಮನೆನಾ? ಗುಡಿಸ್ಲು ಶೀತ ಮನೆ ಆಗಿದ್ರೆ ವೈ ಜಾಸ್ತಿ ರೋಗಿಗಳನ್ನ ಇಟ್ಕೊಳಕ್ ಆಗಲ್ಲ ಅಂತ ಬೇರೆ ಆಸ್ಪತ್ರೆಗಳ ಕರ್ಸ್ಬೋದು. ನೂರಾರು ಕೋಟಿ ಖರ್ಚು ಮಾಡಿ ಇಂಥ ಬೃಹತ್ ಆಸ್ಪತ್ರೆ ಏನಕ್ಕೆ ಕಟ್ಟಿಸ್ಬೇಕಾಯ್ತು? ಯಾವ ಪುರುಷಾರ್ಥ ಕಟ್ಕೊಂಡಿದ್ರಿ ನೀವು? ರೋಲ್ ಕಾಲ್ ಮಾಡಕ್ಕೋಸ್ಕರ ಇಂಥ ಹಾಸ್ಪಿಟಲ್ಗಳು ಕಟ್ಕೊಂಡು ರೋಗಿಗಳ ಹೆಸರು ಹೇಳ್ಕೊಂಡು ಇವ್ರ ಹೆಸರು ಮೇಲೂ ನೀವು ದುಡ್ಡು ಮಾಡ್ಬೇಕು ಅಂದ್ರೆ ಇಂಥ ಅವಿವೇಕಿ ರಾಜಕಾರಣ, ಇಂಥ ಅವಿವೇಕಿ ಅಧಿಕಾರ ಜೂಮಾನಕ್ಕೂ ಬೇಡ ಅಂತ ಜಂಗಲ್ ಶಾಪ ನಿಮ್ಗೆ ತಟ್ಟಿರ್ಲಿ. ಇವತ್ತಾದ್ರೂ ನಮ್ಮ ಸಾಮಾಜಿಕ ಜಾಲತಾಣವನ್ನ, ಮಾಧ್ಯಮಗಳನ್ನ ನೋಡಿ ನೀವು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೋಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡ ಬಗ್ಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ, ಧನ್ಯವಾದಗಳು.